ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಾನಿವತ್ತು kurubana rani ಸಿನಿಮಾದಿಂದ shivrajkumar ಹಾಗೂ ನಗ್ಮಾ ಅವರು ಅಭಿನಯಿಸಿರುವ ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ನನ್ನ ಈ ಸಾಂಗ್ ನಿಮಗೇನಾದರೂ ಇಷ್ಟ ಆದಲ್ಲಿ, ನಾನು ಹಾಡಿರೋ ಈ ಸಾಂಗ್ ನಿಮಗೇನಾದರೂ ಇಷ್ಟ ಆದಲ್ಲಿ ಪೂರ್ತಿ ಸಾಂಗ್ ಕೇಳಿ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೇಳಿ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು ಈ ಸಾಂಗು ತುಂಬಾ ಚೆನ್ನಾಗಿದೆ. ಮದುವೆ ಆಗಿರೋ ಹೆಣ್ಣಿಗೆ ಮಾಂಗಲ್ಯ ಎಷ್ಟು ಮುಖ್ಯ ಅಂತ ತಿಳಿಸಿಕೊಡುವ ಈ ಸಾಂಗು ತುಂಬಾ ಅದ್ಭುತವಾಗಿದೆ, ಅರ್ಥಗರ್ಭಿತವಾಗಿದೆ. ಹಾಗೆ ನಾನೇನಾದರೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ, ಆದಷ್ಟು ಟ್ರೈ ಮಾಡಿದ್ದೀನಿ. ಬನ್ನಿ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗವೂ ಇದೆ ನಗುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ಮಾಂಗಲ್ಯವೆಂಬುದು ಕಳಚಿಡುವ ಸರವಲ್ಲ, ಬಿಡಿಸದಿರು ಗಂಟು ಇದು. ಗಂಡಾಗಿ ಹೆಣ್ಣಾಗಿ ಇದ್ದವರು ಗಂಡ ಹೆಂಡಿರಾಗೋ ನಂಟು ಇದು. ಸುಖವೇನೆ ನೋವೇನೆ ಬಂದಾಗಲೂ ಕಂಗೆಡದೆ ಕಾಯೋದೆ ಪತಿ ಧರ್ಮವು. ಪತಿ ಹಾಕಿದ ಗೆರೆ ದಾಟದೆ ಇತಿಮಿತಿಯಲ್ಲಿರುವುದೇ ಸತಿ ಧರ್ಮವು. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು.
ಕೈ ಹಿಡಿದು ನಡೆಯೋಳ ಕೈ ಬಿಟ್ಟು ನಡೆದಾರೆ ಸ್ವರ್ಗದಲ್ಲೂ ನರಕ ಇದೆ. ಕಣ್ಣಾಗ ಸತಿಮಣಿಗೆ ಕಣ್ಣೀರು ತಂದಾರೆ ಏಳಿಗೆಯ ಮಾತೆಲ್ಲಿದೆ. ಕಡೆವರೆಗೂ ಕಾದಿರುವ ಆಣೆ ಇದೆ, ವಂಶಾನ ಬೆಳಗಿಸುವ ವರವೂ ಇದೆ. ರೆಪ್ಪೆಯಲಿ ತನ್ನಂತೆಯೇ ಹೆಂಟನವ ಕಾಪಾಡೋ ಹೊರೆಯೂ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗವೂ ಇದೆ, ನಗುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು.
Thank you for watching. ಯಾರೆಲ್ಲ ನನ್ನ ಪೂರ್ತಿ ಸಾಂಗ್ ಕೇಳಿದಿರ ಅವ್ರಿಗೆಲ್ಲ ತುಂಬ ತುಂಬ thank you. ಹಾಗೆ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹೇಗಿದೆ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?